ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ತಲುಪಿದೆ, ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಆಲ್ರೆಡಿ ಒಳ್ಳೆ ಒಳ್ಳೆ ರಿಸಲ್ಟ್ ಎಲ್ಲ ಸಿಗ್ತಾ ಇದೆ. Thank you so much. ಮತ್ತು ನನಗೆ ಏನು ಬೇಕು ಸಿಸ್ಟರ್, ನಾನು ನಿಮ್ಮಿಂದ ಒಳ್ಳೆಯದಾಗಿದೆ ಅಂತ ಕೇಳ್ತಾ ಇದ್ದೀರಾ. ನನಗೆ ಏನೂ ಕೂಡ ಬೇಡ. ನಿಮ್ಮ ಥರ ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಅವರಿಗೆ ಹೇಳಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ತೀನಿ. ನಿಮಗೂ ಕೂಡ ಒಳ್ಳೆಯದಾಗಲಿ, ಮತ್ತಷ್ಟು ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ. ಈ 786 ಆ ಶಕ್ತಿ ಅನ್ನೋದು ತುಂಬ ಜನಕ್ಕೆ ಒಳ್ಳೆಯದಾಗ್ತಾ ಇದೆ. ತುಂಬ ಜನ ಕಮೆಂಟಲ್ಲಿ ಹೇಳ್ತಾ ಇದ್ದೀರಾ. Thank you so much. ಹಾಗೆಯೇ ಒಳ್ಳೆಯದಾಗಲಿ. ಮತ್ತು ನಾನು ಇವತ್ತಿನ ವೀಡಿಯೋನೂ ಕೂಡ 786 ಬಗ್ಗೆನೇ ಕೇಳ್ತಾ ಇದ್ದೀನಿ. ಯಾಕೆಂದರೆ ತುಂಬ ಜನ ನನ್ನ ಹತ್ರ ಸ್ಫಟಿಕ ತಗೊಂಡ್ಮೇಲೆ ಈ ನೋಟ್ ಸಿಕ್ಕಿದೆ ಸಿಸ್ಟರ್, ತುಂಬ ಅದೃಷ್ಟ ಅನಿಸ್ತಾ ಇದೆ ಅಂತಲೂ ಕೂಡ ಹೇಳಿದ್ದೀರಾ. ಒಳ್ಳೆಯದು ಕೂಡ ಆಗಿದೆ ಸ್ಫಟಿಕನ ತಗೊಂಡು. ಮತ್ತು 786 ನೋಟು ತುಂಬ ಜನಕ್ಕೆ ಸಿಕ್ಕಿದೆ ಅಂತ ವರ್ಷಗಟ್ಟಲೆ ಕಾಯ್ತಾ ಇದ್ರು ಕೂಡ ಸಿಕ್ಕಿರಲಿಲ್ಲ. ಆದರೆ ಸ್ಫಟಿಕ ತೊಗೊಂಡ್ಮೇಲೆ ಈ ನೋಟು ಸಿಗ್ತಾ ಇದೆ, ಅದನ್ನು ಏನು ಮಾಡಬೇಕು ಅಂತ ಕೇಳ್ತಾ ಇದ್ರಲ್ಲ, ಅದಕ್ಕೆ ವಿಡಿಯೋನ ಹಾಕ್ಬಿಟ್ಟೆ. ವಿಡಿಯೋನ ನೋಡಿ. ಆ 786ನ ನೋಟು ಸುಮ್ಮನೆ ಹಾಗೇ ಇಟ್ಕೊಂಡ್ರೆ ಆ ಹಣ 1 ಡಬ್ಬಲ್ ಆಗೋದಿಲ್ಲ. ಅದನ್ನು ಹೀಗೆ ಮಾಡಬೇಕು ಅಷ್ಟೇ. ಮಾಡಿ ನೋಡಿ, ನೀವೇ ಹೇಳ್ತೀರಾ ಹೇಗೆಲ್ಲ ವರ್ಕ್ ಆಗ್ತಾ ಇದೆ ಅನ್ನೋದು. ಎಷ್ಟು ತುಂಬ ಜನ ಹತ್ರ ಇದೆ 78 ನೋಟ್ ಅನ್ನೋದು, ತುಂಬ ಜನ ಹತ್ರ ಇದೆ. ಮತ್ತು ಹೊಸದಾಗಿ ಎಲ್ಲರಿಗೂ ಕೂಡ ಸಿಗ್ತಾ ಇದೆ. ಇದನ್ನು ಮಾತ್ರ ಒಂದು ಸಜೆಷನ್ ಕೊಡ್ತೀನಿ, ಇದನ್ನು ಯಾರೇ ಕೊಟ್ಟರೂ ಕೂಡ ಈಸ್ಕೋಬೇಡಿ, ಮತ್ತು ಇದನ್ನು ಪರ್ಚೇಸ್ ಮಾಡಬೇಡಿ. ದುಡ್ಡನ್ನು ಕೊಟ್ಟು ಪರ್ಚೇಸ್ ಮಾಡಿ. ಅದು ನಿಮಗೆ ಸಿಗಬೇಕು ಅಂತ ಅಂದರೆ ತಾನಾಗೆ ಸಿಗುತ್ತೆ. ಆವಾಗ ಮಾತ್ರ ಅದು ನಿಮಗೆ ಅದೃಷ್ಟ ಅನ್ನೋದು ಬರೋದು, ಸರಿನಾ? ಇಷ್ಟು ಹೇಳ್ತೀನಿ. ಈ ಥರ ಒಂದು ರೆಡ್ ಕಲರ್ ಯಾವುದಾದ್ರೂ ರೆಡ್ಡು ಮತ್ತು ಬ್ಲೂ ಇಲ್ಲ ಮೆರೂನ್ ಕಲರ್ ಯಾವುದೇ ಒಂದು ಡಾರ್ಕ್ ಕಲರ್ ಪರ್ಸ್ನ ತೊಗೊಳ್ಳಿ. ಪರ್ಸ್ ಅಂತ ಹೇಳೋಕ್ಕಿಂತ ಇದು ಕೈ ಚೀಲ ಅಂತ ತುಂಬ ಜನ ಹಳೆ ಕಾಲದಲ್ಲೆಲ್ಲ ಉಪಯೋಗಿಸ್ತಿದ್ರು ಗೊತ್ತಾ. ಇದರಲ್ಲಿ ಹಣ ಇಟ್ಕೊಳ್ಳೋಕ್ಕೆ ರಾಜರು ಆಗಿನ ಕಾಲದಲ್ಲಿಂದನೂ ಇದನ್ನು ಚೀಲ ಅನ್ನೋದನ್ನ, ಕೈ ಚೀಲ ಅನ್ನೋದನ್ನ ಉಪಯೋಗಿಸ್ತಾ ಇದ್ದಾರೆ. ಅದೇ ರೀತಿ ಆಲ್ಮೋಸ್ಟ್ ಟೈಲರ್ಗೆ ಕೊಟ್ಟರೆ ಒಂದು ಅವರೇ ಹೊಲ್ಕೊಡ್ತಾರೆ. ಎಲ್ಲಾದರೂ ಸಿಗುತ್ತೆ ನಿಮಗೆ, ಟ್ರೈ ಮಾಡಿ. ಇಲ್ಲಾಂದರೆ ನೀವೇ ಕೂಡ ಹೊಲ್ಕೋಬೋದು, ಅಷ್ಟು ಈಸಿ ಇರುತ್ತೆ. ಟ್ರೈ ಮಾಡಿ ನೀವು ಕೂಡ, ಸರಿನಾ? ಈ ಥರ ಒಂದು ಡಾರ್ಕ್ ಕಲರು ಚೀಲ ಸಿಕ್ಕಿದ್ರೆ ತೊಗೊಳ್ಳಿ. ತೊಗೊಂಡಾದ್ಮೇಲೆ ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಅದ್ರ ಜೊತೆ ಒಂದು 3-4 ಪದಾರ್ಥಗಳನ್ನು ಹಾಕಬೇಕಾಗುತ್ತೆ. ಆಲ್ಮೋಸ್ಟ್ ಒಂದು ಸ್ವಲ್ಪ ನಾನು ತೋರಿಸಿದ್ದೀನಿ ಹಳೆ ವಿಡಿಯೋದಲ್ಲಿ. ಅದ್ರ ಜೊತೆಗೆ ಇನ್ನೆರಡು ಪದಾರ್ಥಗಳನ್ನು ಹಾಕಿ ಇನ್ನೂ ಬೇಗ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇನ್ನೂ ಬೇಗ ನಿಮಗೆ 1 ಟು ಡಬ್ಬಲ್ ಹಣ ಆಗಬೇಕು ಅಂತ ಹೇಳಿದ್ರೆ ಇದನ್ನು ನೀವು ಹಾಕಲೇ ಹಾಕಬೇಕಾಗುತ್ತೆ. 786 ನಂಬರ್ ಇಲ್ಲಾಂದರೆ 456 ನಂಬರ್, ಯಾವುದೇ ಒಂದು ನಂಬರ್ ಸಿಕ್ಕಿದ್ರೂ ಕೂಡ ಇದನ್ನು ಈ ಥರ ಟ್ರೈ ಮಾಡಿ, ಖಂಡಿತ ನಿಮಗೆ ರಿಸಲ್ಟ್ ಅನ್ನೋದು ಅತಿ ಶೀಘ್ರದಲ್ಲೇ ಸಿಗುತ್ತೆ ನಿಮಗೆ. ಈ ಥರ ಬ್ಯಾಗ್ನ ತೊಗೊಳ್ಳಿ. ನೋಡಿ, ನನಗೆ ಆಲ್ಮೋಸ್ಟ್ ಇದು ಬ್ಯಾಂಕ್ ಕಡೆಯಿಂದ ಸಿಕ್ಕಿತ್ತು ನನಗೆ. ಆವಾಗಿಂದ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಇವಾಗ ಏನಾದರೂ ಬ್ಯಾಂಕಿಗೆ ಹೋದರೂ ಕೂಡ ನಾನು ಅಲ್ಲಿ ಪರಿಚಯದವ್ರು ಇದ್ದಾರೆ, ಆ ಥರ ಹೋದಾಗ ನಾನು ಈ ಥರ ಈಸ್ಕೊಂಡು ಬಂದಿರ್ತೀನಿ. ಇನ್ನೂ 2-3 ನನ್ನ ಹತ್ರ ಇದೆ. ಹಾಗೆ ನಾನು ಹಾಗೇ ಇಟ್ಕೊಂಡಿರ್ತೀನಿ. ಈ ಥರ ಹಣ ಹಾಕೋದಕ್ಕೆ, ಇಲ್ಲ ಲಕ್ಕಿ ನಂಬರ್ ನೋಟ್ ಸಿಕ್ಕಿದಾಗ ಅದನ್ನು ಹಾಕೋದಕ್ಕೆ ಆ ಥರ ಇಟ್ಕೋತೀನಿ. ಇದರೊಳಗಡೆ ಏನು ಬೇಕು ಅಂದರೆ 11 ರೂಪಾಯಿ ಕಾಯಿನ್ ಹಾಕಲೇಬೇಕಾಗುತ್ತೆ. 11 ರೂಪಾಯಿ, ಇಲ್ಲ ಅಂದರೆ 7 ರುಪೀಸ್, ಇಲ್ಲ 9 ರುಪೀಸ್, ಎಷ್ಟಾದರೂ ಹಾಕ್ಬೋದು, ನಿಮ್ಮ ಇಷ್ಟ. ಅದನ್ನು ಹಾಕ್ಬಿಡಿ. ನಂತರ ನಿಮಗೆ ಗೊತ್ತಿರೋ ಹಾಗೆಯೇ ಏನಪ್ಪ ಅಂತ ಹೇಳಿದ್ರೆ ಏಲಕ್ಕಿ, ಲವಂಗ ಅಷ್ಟು. ಅದಾದಮೇಲೆ ಇನ್ನೂ ಸೀಕ್ರೆಟ್ ಹೇಳ್ಕೊಡ್ತೀನಿ, ಸ್ಕಿಪ್ ಮಾಡಬೇಡಿ. ಅದಾದನ್ನೇ ತೋರಿಸ್ತಾ ಇದ್ದೀರಾ ಅಂತ ಇನ್ನೂ ಒಂದು ಸೀಕ್ರೆಟ್ ಇದೆ, ಅದನ್ನು ಕೂಡ ಹೇಳ್ಕೊಡ್ತೀನಿ. ಮತ್ತು ಹೇಗೆಲ್ಲ ನೀವು ಹಣನ 1 ಟು ಡಬ್ಬಲ್ ಮಾಡೋದು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ, ಸ್ಕಿಪ್ ಮಾಡಬೇಡಿ. ಮತ್ತು ಲವಂಗ ಆದಮೇಲೆ ಖಂಡಿತ ಸ್ಫಟಿಕ. ಕಣ ಕಣದಲ್ಲಿ ಶಕ್ತಿ ಇದೆ ಅಂದರೆ ಇದಕ್ಕೊಂದಕ್ಕೇ ಜಾಸ್ತಿ ಶಕ್ತಿ, ಜಾಸ್ತಿ ಪವರ್ ಇರೋದು ಅಂತ ಹೇಳ್ಬೋದು ಇದಕ್ಕೆ. ಸ್ಫಟಿಕಾಗೆ ಅಷ್ಟು ಪವರ್ಫುಲ್ಲಾದ ಸ್ಫಟಿಕ. ಇದನ್ನು ಹಣನ ಹೇಗೆ ಸೆಳೆಯುತ್ತೆ ಅಂತ ಹೇಳಿದ್ರೆ ಬೇಗ ಅಂದರೆ ಬೇಗನೆ ಸೆಳೆಯುತ್ತೆ ಇದು ಹಣ. ಅದಕ್ಕೋಸ್ಕರ ಸ್ಫಟಿಕನ ಇಡಲೇಬೇಕಾಗುತ್ತೆ. ಇನ್ನು ಏಲಕ್ಕಿ, ಲವಂಗ ಎಲ್ಲ ಅದು ಸ್ಮೆಲ್ಲಿಗೆ, ಆಕರ್ಷಣೆಗೆ ಅದಕ್ಕೆ ಇಡೋದು, ಸರಿನಾ? ಇಷ್ಟನ್ನ ಇಟ್ಟಾಯಿತು. ಇಷ್ಟನ್ನ ಆಲ್ಮೋಸ್ಟ್ ನಾನು ಎಲ್ಲ ವಿಡಿಯೋಸದಲ್ಲೂ ಹೇಳಿದ್ದೀನಿ. ಇನ್ನೊಂದು ಸೀಕ್ರೆಟ್ನ ಕೂಡ ಹೇಳ್ತೀನಿ. ನಿಮಗೆ ಏನಾದರೂ ಮನೆಯಲ್ಲಿ ಬೆಳ್ಳಿದು ತುಂಡು ಏನಾದರೂ ಪರವಾಗಿಲ್ಲ, ಎನಿ ಒನ್ನು ನೀವೇನು ಯೂಸ್ ಮಾಡಲ್ಲ, ಹಾಗೆ ಇರುತ್ತೆ. ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಬೆಳ್ಳಿ ಅನ್ನೋದು, ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಹಾಗೆ ಇಲ್ಲ ಒಂದು ಕಾಲು ಚೈನೆಲ್ಲೋ ನಿಮ್ಮ ಹತ್ರ ಕಿತ್ತೋಗಿತ್ತು, ಇಲ್ಲ ತುಂಬ ಹಳೇದಾಗೋಗಿದೆ, ಇಲ್ಲ ಯಾವುದೋ ಒಂದು ಚಿಕ್ಕ ತುಂಡಿದೆ ಬೆಳ್ಳಿದು ಅಂತ ಹೇಳಿದ್ರೆ ಅದನ್ನು ಏನು ಮಾಡಿ ಅಂದರೆ ಅದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಬೋದು. ನನ್ನ ಹತ್ರ ಇವಾಗ ಈ ಥರ ಓಲೆ ಇತ್ತು, ಹೇರಿಂಗ್ಸ್ ಇತ್ತು, ಅದನ್ನು ನಾನು ಹಾಕ್ತಾಯಿದ್ದೀನಿ. ಓಲೆನೇ ಅಂತ ಇಲ್ಲ, ಏನು ಬೇಕಾದರೂ ಹಾಕ್ಬೋದು ನೀವು.
ಆಲ್ಮೋಸ್ಟ್ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಈಗಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ. ಇನ್ನೂ 786 ನೋಟ್ ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ಅದನ್ನು ನೀವು ಹೇಗೆ ಇಡ್ತಾ ಇದ್ದೀರಾ ಅನ್ನೋದು ಮುಖ್ಯ ಆಗುತ್ತೆ. ನೋಡಿ, ಅದನ್ನು ಮಡಚಿ ಆ ನಂಬರ್ನ ಕ್ಲೋಸ್ ಮಾಡಿ ಇಡ್ತಾ ಇದ್ದೀರಾ ಇಲ್ಲ ಅದನ್ನು ಓಪನ್ ಮಾಡಿ ಇಡ್ತಾ ಇದ್ದೀರಾ ಅನ್ನೋದೇ ಇದರದ ವಿಷಯ ಆಗಿರುತ್ತೆ. ನೋಡಿ, ಹೀಗೆ ಕ್ಲೋಸ್ ಮಾಡಿ ಇಡಬಾರ್ದು ಯಾವುದೇ ರೀತಿಗೂ ಕೂಡ. ಈ ಥರ ನಂಬರ್ನ ಒಳಗಡೆ ಕ್ಲೋಸ್ ಮಾಡಿ ಇಡೋಕೆ ಹೋಗಬೇಡಿ. ಮತ್ತು ನಂಬರ್ ಕಾಣೋ ರೀತಿ ಇಡಬೇಕಾಗುತ್ತೆ. ನನಗೇನು 786 ನಂಬರ್ ಸಿಕ್ಕಿಲ್ಲ, ಇದುವರೆಗೂ ಕೂಡ ಸಿಕ್ಕಿಲ್ಲ. 456 ಸಿಕ್ಕಿದೆ. ಆಲ್ಮೋಸ್ಟ್ ಅದನ್ನು ಇಟ್ಬಿಟ್ಟಿದ್ದೀನಿ, ಹಾಗೆಯೇ ಒಂದು ಬೇರೆ ಪರ್ಸಲ್ಲಿ ಇಟ್ಟಿದ್ದೀನಿ, ತೋರಿಸಿದ್ದೀನಿ ಅನಿಸುತ್ತೆ. ಇದನ್ನು ಕೂಡ ಹೀಗೇ ನಂಬರು ಮುಂದೆ ಕಾಣಿಸೋ ರೀತಿ, ಎಲ್ಲರಿಗೂ ಕಾಣಿಸೋ ರೀತಿ ಫೋಲ್ಡನ್ನು ಮಾಡ್ಕೊಳ್ಳಿ. ಈ ಥರ ಫೋಲ್ಡನ್ನು ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಇಡಿ. ಈಗ ನಂಬರ್ ಕಾಣಿಸ್ತಾ ಇದೆ, ಆ ಕಡೆ ಅಂದರೂ ಕಾಣಿಸುತ್ತೆ, ಈ ಕಡೆ ಅಂದರೂ ಕಾಣಿಸುತ್ತೆ ಅಲ್ವಾ? 786 ನಂಬರ್ ಯಾರ ಹತ್ರ ಇದೆ ಅವರು ಈ ಥರ ಮಾಡಿ. ಆ ಬ್ಯಾಗ್ ಒಳಗಡೆ ಆ ನೋಟನ್ನು ಕೂಡ ಹೀಗೇನೆ ಇಡಿ, ಕಾಣೋ ರೀತಿಯೇ ಹೀಗೇನೆ ಇಡಬೇಕಾಗುತ್ತೆ ಆ ನೋಟನ್ನು ಕೂಡ. ನಂತರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅದ್ರ ಜೊತೆಗೆ ದಿನಾನೂ ಕೂಡ ಏನೋ ಒಂದು ನಿಮಗೆ ನಿಮ್ಮ ಕೈಲಾದಷ್ಟು ಹಣನ ಹಾಕಬೇಕಾಗುತ್ತೆ. 1 ಡಬ್ಬಲ್ ಆಗಬೇಕು, ಹಣನ ಸೇರ್ತಾನೇ ಇರಬೇಕು. ಆ ನೋಟು ಬಂದ ತಕ್ಷಣ ನನಗೆ ಹಣ ಸೇರ್ತಾನೇ ಇರಬೇಕು ಅಂತ ಹೇಳಿದ್ರೆ ಇದೊಂದು ಕೆಲಸ ಮಾಡಬೇಕಾಗುತ್ತೆ. ಇದನ್ನು ಆಲ್ಮೋಸ್ಟ್ ಒಂದು ಸ್ವಲ್ಪ ದಿನ ಮಾಡಿ ನೋಡಿ, ರಿಸಲ್ಟ್ ಅನ್ನೋದು ಎಷ್ಟು ಬೇಗ ಸಿಗುತ್ತೆ ಅನ್ನೋದು ನೀವೇ ಹೇಳ್ತೀರಾ. ಸುಮ್ಮನೆ ಹಾಗೆ ಇಟ್ಬಿಟ್ಟು ಸುಮ್ಮನೆ ಆದರೆ ಸುಮ್ಮನೆ ಹಣ ಸೇರಲ್ಲ, ಸರಿನಾ? ಹಾಗೆ ಇಟ್ಬಿಟ್ರೆ ಹಣ ಸೇರಲ್ಲ. ಇನ್ನು ಇದನ್ನು ಇಟ್ಬಿಟ್ಟು ನೀವು ಪೂಜೆ ಮಾಡಬೇಕಾದ್ರೆ ಶುಕ್ರವಾರ ದಿನ ತೆಗೆದು ಅದನ್ನು ಪೂಜೆ ಮಾಡೋ ಟೈಮಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರು 10 ನಿಮಿಷ ಎಷ್ಟು ಪೂಜೆ ಮಾಡ್ತೀರ ಅದನ್ನು ಇಟ್ಬಿಟ್ಟು ನಂತರ ನೀವು ಅದನ್ನು ತೆಗೆದು ಮತ್ತೆ ಕಬೋರ್ಡಲ್ಲಿ ಇಡ್ಬೋದು. ಮತ್ತೆ ಏನು ಮಾಡ್ತೀರಾ ಅಂದರೆ ದಿನ ಎಷ್ಟಾಗುತ್ತೆ ನಿಮ್ಮ ಕೈಲಿ ಅಷ್ಟು ಹಣನ ಹಾಕಬೇಕಾಗುತ್ತೆ. ಇವಾಗ ನನ್ನ ಹತ್ರ ಹಣ ಜಾಸ್ತಿ ಇಲ್ಲ ಅಂದಾಗ ನೀವು ಏನು ಮಾಡ್ತೀರಾ ಅಂದರೆ ಕಾಯಿನ್ ಪರವಾಗಿಲ್ಲ, ನಿಮಗೆ ಕಾಯಿನ್ ಅಂತೂ ಸಿಕ್ಕೇ ಸಿಗುತ್ತೆ ದಿನ. ಹಣ ಜಾಸ್ತಿಯಾಗಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಕಾಯಿನ್ 1 ರೂಪಾಯಿಂದನೂ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು, ಸರಿನಾ? ಇವಾಗ 1 ರೂಪಾಯಿ ಹಾಕಿ, ಸೆಕೆಂಡ್ ದಿನ 2 ರೂಪಾಯಿ ಹಾಕಿ, ಜಾಸ್ತಿ ಇದ್ದರೆ ಜಾಸ್ತಿನೇ ಹಾಕಿ. ನಾನು ಇಷ್ಟೇ ಹಾಕಿ ಅಷ್ಟೇ ಹಾಕಿ ಅಂತ ಹೇಳ್ತಾ ಇಲ್ಲ. ನಿಮಗೆ 1 ರೂಪಾಯಿಂದ ಸ್ಟಾರ್ಟ್ ಮಾಡಿ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಕೂಡ ಹಾಕಿ. ಮತ್ತು ಅದನ್ನು ತೆಗಿಯೋಕ್ಕೆ ಹೋಗಬೇಡಿ, ಸರಿನಾ? ಹಾಕಿದ್ಮೇಲೆ ಅದು ತೆಗಿಯೋಕ್ಕೆ ಹೋಗಬಾರ್ದು, ಹಾಗೆಯೇ ಹಾಕ್ಕೊಂಡು ಹೋಗ್ತಾನೇ ಇರಬೇಕು. ಅದನ್ನು ತುಂಬೋವರೆಗೂ ಕೂಡ ಹಾಕ್ತಾನೆ ಹೋಗಬೇಕು. ಇವಾಗ ನಿಮಗೆ 10 ರುಪೀಸ್ ಸಿಕ್ತು, 20 ರುಪೀಸ್ ಸಿಕ್ತು, 50 ರುಪೀಸ್ ಸಿಕ್ತು, ಕಾಯಿನ್ಸ್ಗಳು ಸಿಕ್ಕಿದೆ ನಿಮಗೆ, ಅದನ್ನೆಲ್ಲ ಹಾಗೆ ಇದು ಮಾಡಬೇಕು ಅಂದರೆ ದಿನಕ್ಕೆ ಒಂದು ಸತಿ ಅಥವಾ ಎರಡು ಸತಿ ಓಪನ್ನ ಮಾಡಿ ಅದನ್ನು ದಿನ ಎಷ್ಟು ಹಣ ಸಿಗುತ್ತೆ ನಿಮ್ಮ ಕೈಲಿ ಅದನ್ನು ಹಾಕ್ಕೊಳ್ತಾ ಹೋಗಿ. ಅದ್ರ ಜೊತೆಗೆ ಅದನ್ನು ತೆಗಿಬಾರ್ದು, ಯಾವತ್ತೂ ಕೂಡ ಹಾಕ್ತಾನೆ ಇರಬೇಕು. ಹಣನ ತೆಗಿಬೇಡಿ. ಅದು ತುಂಬೋದ್ಮೇಲೆ ಅಂದರೆ ಆಲ್ಮೋಸ್ಟು ಒಂದು ತಿಂಗಳು 2 ತಿಂಗಳಿಗೆ ಅದು ತುಂಬ ಬರುತ್ತೆ. ಆವಾಗ ಏನು ಮಾಡ್ತೀರಾ ಅಂತ ಹೇಳಿದ್ರೆ ಅದನ್ನು ತೆಗೆದು ಕೌಂಟಿಂಗ್ ಮಾಡಿಕೊಂಡು ಒಂದು ಯಾವುದೋ ಒಂದು ರಬ್ಬರ್ ಬ್ಯಾಂಡಲ್ಲಿ ಅದನ್ನು ಎಷ್ಟು ಅಮೌಂಟ್ ಆಗಿದೆ ಎಷ್ಟಾಗಿದೆ ಅನ್ನೋದನ್ನ ತೆಗೆದುಬಿಟ್ಟು ಅಮೌಂಟನ್ನು ಕ್ಲೀನಾಗಿ ಅದನ್ನು ಫೋಲ್ಡ್ ಮಾಡಿ ಮತ್ತೆ ಅದೇ ಜಾಗಕ್ಕೆ ಹಾಗೇ ಇಡಿ, ಸರಿನಾ? ಈ ಥರ ಮಾಡ್ಕೊಂಡೋಗಿ ತುಂಬ ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ. ಮತ್ತು ಹಣ ಅನ್ನೋದು ಜಾಸ್ತಿ ನಿಮ್ಮ ಕೈಯಿಂದ ಖರ್ಚಾಗಲ್ಲ. ಹಣ ಉಳಿತಾಯ ಮಾಡೋದು, ಹಣ ಕೈಯಲ್ಲಿ ನಿಲ್ಲಬೇಕು ಅಂದರೆ ಇದನ್ನು ಮಾಡ್ಕೊಂಡು ಹೋಗ್ಬೋದು. ತುಂಬ ಬೇಗ ರಿಸಲ್ಟ್ ಸಿಕ್ಕಿದೆ. ನನಗಂತೂ ತುಂಬ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕಿದೆ. ನಾನು ಇದೇ ಥರ ಮಾಡ್ಕೊಂಡು ಹೋಗೋದು. ನಾನು ಕೂಡ ಹಾಗೇ, ನನ್ನ ಹಸ್ಬೆಂಡು ಕೂಡ ನಂಬ್ತಾ ಇರಲಿಲ್ಲ ಇದನ್ನೆಲ್ಲ. ಅವ್ರಿಗೆ ನಾನು ಸ್ವಲ್ಪ ದಿನ ನಾನು ಹೀಗೆಲ್ಲ ಹೇಳ್ತಾ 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 ಅವರು ಕೂಡ ಓಕೆ ನೋಡೇ ಬಿಡೋದಾ, ಏನಾಗುತ್ತೆ ಏನು ಅಂತ ಅವರು ಕೂಡ ಒಂದು ಸ್ಟಾರ್ಟ್ ಮಾಡಿದ್ದಾರೆ. ಅವರು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಖುಷಿ ಆಗುತ್ತೆ. ಈಗ ಹೆಂಡತಿ ಮಾತನ್ನು ಕೇಳಿಕೊಂಡು ಸೇವಿಂಗ್ಸ್ನ ಮಾಡ್ತಾರೆ ಅಂತ ಹೇಳಿದ್ರೆ ಖಂಡಿತ ಖುಷಿ ಆಗುತ್ತೆ ಅಲ್ವಾ? ಅದೇ ರೀತಿ ನನಗೂ ಕೂಡ ಖುಷಿ ಆಗ್ತಿತ್ತು. ಅವ್ರು ಹೇಳ್ತಾರೆ ಪರವಾಗಿಲ್ಲ, ನಾನು 1 ರೂಪಾಯಿ ಕೂಡ ನಾನು ಉಳಿತಾಯ ಮಾಡ್ತಾ ಇರಲಿಲ್ಲ. ಆಲ್ಮೋಸ್ಟ್ ನಿನ್ನ ಮಾತು ಕೇಳಿ ಸ್ವಲ್ಪ ಅಲ್ಲ ಸ್ವಲ್ಪ ಆದರೂ ಉಳಿತಾಯ ಮಾಡ್ತಾಯಿದ್ದೀನಿ, ಉಳಿತಾಯ ಆಗುತ್ತೆ, ಆಕರ್ಷಣೆ, ಮನಿ ಅಟ್ರಾಕ್ಷನ್ ಅನ್ನೋದು ಆಗ್ತಾಯಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಖುಷಿ ಆಯಿತು, ನನಗೂ ಕೂಡ ಖುಷಿ ಆಯಿತು. ಏನೇ ಆಗಲಿ ದಿನಕ್ಕೆ ಒಂದು ಸತಿ ಅಥವಾ 2 ಸತಿ ಈ ಥರ ನೀವು ಕಾಯಿನ್ ಆಗಲಿ ನೋಟ್ ಆಗಲಿ ಏನೋ ಒಂದು ಎನಿ ಒನ್ ಏನೋ ಒಂದು ದುಡ್ಡು ಅನ್ನೋದನ್ನ ಹಾಕ್ತಾನೇ ಹೋಗಬೇಕು. ನೀವು ಎಷ್ಟು ಸಿಗುತ್ತೆ ಅಷ್ಟು. ನಾನು ಹೇಳ್ತೀನಿ, ನಾನು ಇಲ್ಲ ನೀವು 50 ರೂಪಾಯಿನೇ ಹಾಕಬೇಕು, ಇಲ್ಲ 60 ರೂಪಾಯಿನೇ ಹಾಕಬೇಕು ಅಂತ ಹೇಳಲ್ಲ. ಎಷ್ಟು ಸಿಗುತ್ತೆ ಅಷ್ಟನ್ನು ಹಾಕಿ ಲಾಸ್ಟಲ್ಲಿ ಈ ಥರ ದಾರ ಇರುತ್ತಲ್ಲ ಅದನ್ನು ಕ್ಲೋಸ್ ಮಾಡಿ ಇಟ್ಬಿಡ್ಬೇಕು. ಈ ಥರ ಕ್ಲೋಸ್ ಮಾಡಿ ಇಟ್ಬಿಡಬೇಕು. ಇವಾಗ ನಿಮ್ಮ ಕೈಯಿಂದ ಹಣ ಜಾಸ್ತಿ ಖರ್ಚು ಆಗಲ್ಲ, ಬೇಗ ಆಕರ್ಷಣೆ ಆಗುತ್ತೆ, 1 to double ಹಣನೂ ಕೂಡ ಸೇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.